ಒಂದು ದಿನ ಭೂಲೋಕದಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಅಣ್ಣಂದರಿಗೆ ರಾಖಿ ಕಟ್ಟಿ ಸಿಹಿ ತಿನಿಸಿ ಹಬ್ಬ ಮಾಡಿದ ಹಾಗೆ ಮಾಡುತ್ತಿರುತ್ತಾರೆ. ಅದನ್ನು ನೋಡಿದ ಲಕ್ಷ್ಮೀದೇವಿ ಶ್ರೀನಾರಾಯಣ ಹತ್ತಿರ, ಸ್ವಾಮಿ ಇದು ಯಾವ ಹಬ್ಬ, ಎಲ್ಲಾ ಹೆಣ್ಣು ಮಕ್ಕಳು ತಮ್ಮ ಅಣ್ಣಂದರಿಗೆ ಒಂದು ದಾರವನ್ನು ಕಟ್ಟಿ ಮತ್ತು ಪೂಜೆ ಕೂಡ ಮಾಡುತ್ತಿದ್ದಾರೆ. ಆಗ ನಾರಾಯಣ, ದೇವಿ ಈ ದಿನ ಭೂಲೋಕದಲ್ಲಿ ರಕ್ಷಾಬಂಧನ, ಎಲ್ಲಾ ಅಣ್ಣಂದರಿಗೆ ರಾಖಿ ಕಟ್ಟಿ ಸಿಹಿ ತಿನಿಸಿ ಆಶೀರ್ವಾದ ಪಡೆಯುತ್ತಾರೆ. ಅಣ್ಣನಾದವನು ತಂಗಿಗೆ ಆಶೀರ್ವಾದ ಮಾಡಿ ಏನಾದರೂ ಉಡುಗೊರೆ ಕೊಡುತ್ತಾರೆ. ಆಗ ಲಕ್ಷ್ಮೀದೇವಿ, ಹಾಗಾದರೆ ನಾನು ನನ್ನ ಅಣ್ಣನಾದ ಶಿವನಿಗೆ ರಾಖಿ ಕಟ್ಟುತ್ತೇನೆ, ನೀವು ಬಂದು ಪಾರ್ವತಿ ಹತ್ತಿರ ಕಟ್ಟಿಸಿಕೊಳ್ಳಿ ಸ್ವಾಮಿ. ಆಗ ನಾರಾಯಣ ಸರಿ ನಡಿ ದೇವಿ ಎಂದು ಹೇಳಿ ಇಬ್ಬರು ಕೈಲಾಸಕ್ಕೆ ಬರುತ್ತಾರೆ. ಶ್ರೀ ಲಕ್ಷ್ಮೀದೇವಿ ಶಿವನಿಗೆ ರಾಖಿ ಕಟ್ಟಲು ಬರುತ್ತಾಳೆ. ಪಾರ್ವತಿ ರಾಖಿ ಎತ್ತಿಕೊಂಡು ರೆಡಿ ಇರುತ್ತಾಳೆ. ಲಕ್ಷ್ಮೀದೇವಿ ಶಿವನಿಗೆ ರಾಖಿ ಕಟ್ಟಿದಾಗ ಪಾರ್ವತಿ ನಾರಾಯಣನಿಗೆ ರಾಖಿ ಕಟ್ಟಿ ಆಶೀರ್ವಾದ ಪಡೆಯುತ್ತಾರೆ. ಇಬ್ಬರು ಉಡುಗೊರೆ ಕೇಳುತ್ತಾರೆ. ಏನು ಕೊಡಲಿ ನಿಮಗೆ ಎಂದು ಶಿವ ಮತ್ತು ನಾರಾಯಣ ಕೇಳುತ್ತಾರೆ. ಆಗ ಲಕ್ಷ್ಮೀ ನನಗೆ ಒಂದು ಅಣ್ಣ ತಂಗಿಯ ಕತೆ ಹೇಳಿ ಎನ್ನುತ್ತಾಳೆ. ಸರಿ ಎಂದು ಶಿವ ತಲೆ ಆಡಿಸುತ್ತಾನೆ. ಶಿವ ಕತೆ ಹೇಳುತ್ತಾ, ಇದು ಭೂಲೋಕದಲ್ಲಿ ನಡೆಯುವ ಕತೆ. ಒಂದು ಊರಲ್ಲಿ ರಾಮಪ್ಪ ಎಂಬ ರೈತ ಇರುತ್ತಾನೆ. ಅವನಿಗೆ ಇಬ್ಬರು ಮಕ್ಕಳು ರಾಜು ಮತ್ತು ಶ್ಯಾಮಲ. ಇವರಿಬ್ಬರು ಯಾವಾಗಲೂ ಜಗಳ ಆಡುತ್ತಾ ಜಗಳ ಆಡಿಕೊಂಡೇ ಪ್ರೀತಿಯಿಂದ ಬೆಳೆಯುತ್ತಾರೆ. ಇಬ್ಬರು ದೊಡ್ಡವರು ಆಗುತ್ತಾರೆ. ಶ್ಯಾಮಲಿಗೆ ಮದುವೆ ಆಗುತ್ತದೆ. ರಾಜು ಒಂದು ಮೂಲೆಯಲ್ಲಿ ಕೂತು ಕಣ್ಣೀರು ಹಾಕುತ್ತಿರುತ್ತಾನೆ. ಆಗ ಅಲ್ಲಿಗೆ ಶ್ಯಾಮಲ ಬಂದು, ಯಾಕಣ್ಣ ಆಳ್ತಾ ಇದೀಯಾ, ನಿನಗೆ ಸಂತೋಷ ಆಗಿರಬೇಕಲ್ವಾ, ಜಗಳಗಂಟಿ ಮನೆ ಬಿಟ್ಟು ಹೋಗುತ್ತಿದ್ದಾಳೆ ಅಂತ. ಆಗ ರಾಜು ಶ್ಯಾಮಲನ್ನು ತಬ್ಬಿಕೊಂಡು, ನೀನು ಇದ್ದಾಗ ನಿನ್ನ ಬೆಲೆ ಗೊತ್ತಾಗಿಲ್ಲ, ನಾವು ಕೋಪ ಮಾಡಿಕೊಂಡು ಆಡುತ್ತಿದ್ದ ಜಗಳ ಅದು ಜಗಳ ಅಲ್ಲ ಪ್ರೀತಿ ಅಂತ ಈಗ ನನಗೆ ಗೊತ್ತಾಯಿತು. ನೀನು ತೋರಿಸುತ್ತಿದ್ದ ಪ್ರೀತಿ ನನಗೆ ಗೊತ್ತಾಗಿಲ್ಲ, ನೀನು ನನ್ನ ಇನ್ನೊಂದು ತಾಯಿ ಅಂತ. ನಮ್ಮದು ಎರಡು ದೇಹ ಒಂದೇ ಹೃದಯ ಎಂದು ನನಗಾಗಿಲ್ಲ. ಆಗ ಶ್ಯಾಮಲ ಆಳ್ತಾ, ಆಳಬೇಡಣ್ಣ, ಜಗಳ ಮಾಡಿದರೆ ತಾನೇ ಪ್ರೀತಿ ಹೆಚ್ಚುದು ಅಣ್ಣ. ಆಗ ರಾಜು ಸರಿ ನಾನು ಜಗಳ ಆಡುತ್ತೀನಿ ಅಂತ ನೀನು ಇಲ್ಲಿಗೆ ಬರದೇ ಇರಬೇಡ ತಾಯಿ. ಆಗ ಶ್ಯಾಮಲ ಸರಿ ಅಣ್ಣ ಬಂದೇ ಬರುತ್ತೀನಿ ಎಂದು ಹೇಳಿ ಹೋಗುತ್ತಿರುವಾಗ ಆಗ ಶ್ಯಾಮಲ ಅಣ್ಣ ಎಂದು ಕರೆಯುತ್ತಾಳೆ. ಆಗ ರಾಜು ಹೇಳಮ್ಮ. ಆಗ ಶ್ಯಾಮಲ ವರ್ಷ ವರ್ಷ ರಕ್ಷಾಬಂಧನ ದಿವಸ ನೀನು ನನಗೆ ಏನಾದರೂ ಉಡುಗೊರೆ ಕೊಡುತ್ತಿದ್ದೆ, ಇನ್ನೇಲೆ ಯಾವ ಉಡುಗೊರೆ ಬೇಡ ಅಣ್ಣ. ಆಗ ರಾಜು ಯಾಕಮ್ಮ ನನ್ನ ಮೇಲೆ ಕೋಪ ಇನ್ನೂ ಹೋಗಿಲ್ವಾ? ಆಗ ಶ್ಯಾಮಲ ಅಗಲಣ್ಣ ಇನ್ಮೇಲೆ ರಕ್ಷಾಬಂಧನ ದಿವಸ ನಾನು ರಾಖಿ ಕಟ್ಟಿದಾಗ ಒಂದು ಸೀರೆ ಹೂ ಬಲೆ ಮತ್ತು ಅರಿಶಿಣ ಕುಂಕುಮ ಇಷ್ಟು ಕೊಡು ಸಾಕು. ಆಗ ರಾಜು ಸರಿ ತಾಯಿ ನೀನು ಹೇಳಿದಾಗೆ ಕೊಡುತ್ತೇನೆ. ಆಗ ಶ್ಯಾಮಲ ಒಂದು ವೇಳೆ ನೀನು ಅದನ್ನೆಲ್ಲ ಕೊಡುವುದನ್ನ ಬಿಟ್ಟರೆ ಈ ತಂಗಿಯ ಹೃದಯ ನಿಂತ ಹಾಗೆ ಅಣ್ಣ. ಆಗ ರಾಜು ಇತರ ಹೇಳಬೇಡ ತಾಯಿ, ಒಂದು ವೇಳೆ ಆ ಪರಿಸ್ಥಿತಿಯೇ ಬಂದರೆ ನಿನಗಿಂತ ಮುಂಚೆ ನನ್ನ ಹೃದಯ ನಿಂತು ಹೋಗುತ್ತದೆ. ಯಾಕೆಂದರೆ ನಮ್ಮದು ಎರಡು ದೇಹ ಇರಬಹುದು, ಹೃದಯ ಒಂದೇ ಅಮ್ಮ. ಆಗ ರಾಜು ಮತ್ತು ಶ್ಯಾಮಲ ತಬ್ಬಿಕೊಳ್ಳುತ್ತಾರೆ. ಶ್ಯಾಮಲ ಸರಿ ಅಣ್ಣ ನಾನು ಬರುತ್ತೇನೆ ಎಂದು ಹೇಳಿ ಅಣ್ಣನಿಗೆ ಮತ್ತು ತಂದೆಗೆ ಕಾಲಿಗೆ ನಮಸ್ಕರಿಸಿ ಹೊರಡುತ್ತಾಳೆ.
ಎರಡು ವರ್ಷಗಳ ನಂತರ ಶ್ಯಾಮಲ ತುಂಬು ಗರ್ಭಿಣಿ ಆಗಿರುತ್ತಾಳೆ. ಇಂತಹ ಸಮಯದಲ್ಲಿ ಶ್ಯಾಮಲ ಗಂಡನಿಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಗೆ ಸೇರಿರುತ್ತಾನೆ. ಅಲ್ಲಿಗೆ ಡಾಕ್ಟರ್ ಬಂದು, ನೋಡಮ್ಮ ನಿನ್ನ ಗಂಡನ ಹೃದಯ ಭಾಗಕ್ಕೆ ಏಟು ಬಿದ್ದು ಹಾಳಾಗಿದೆ, ಬೇಗ ಹೃದಯ ಚೇಂಜ್ ಮಾಡಬೇಕು ಅಂತ ಡಾಕ್ಟರ್ ಹೇಳುತ್ತಾನೆ. ಆಗ ಶ್ಯಾಮಲ ಅಲ್ಲೇ ಕುಸಿದು ಬೀಳುತ್ತಾಳೆ. ಅಣ್ಣನಿಗೆ ಹೇಳಿದರೆ ನೊಂದು ಕೊಳ್ಳುತ್ತಾನೆ ಎಂದು ವಿಷಯ ತಿಳಿಸುವುದಿಲ್ಲ. ಆದರೆ ಅಣ್ಣನಿಗೆ ರಾಜುವಿನ ಸ್ನೇಹಿತನಿಂದ ವಿಷಯ ಗೊತ್ತಾಗುತ್ತದೆ. ಅಣ್ಣ ಅಲ್ಲೇ ಆಳ್ತಾ ಕುಳಿತು ಬಿಡುತ್ತಾನೆ. ಶಿವ ಕತೆ ಹೇಳುವುದನ್ನ ನಿಲ್ಲಿಸುತ್ತಾನೆ. ಆಗ ಲಕ್ಷ್ಮೀದೇವಿ ಕತೆ ಮುಂದುವರೆಸು ಅಣ್ಣ, ಸರಿ ಅಲ್ಲಿ ನೋಡಿ ಎಂದು ಶಿವ ಹೇಳುತ್ತಾನೆ. ಕತೆ ಮುಂದುವರೆಯುತ್ತಾ ಆಸ್ಪತ್ರೆಯಲ್ಲಿ ಇದ್ದ ಶ್ಯಾಮಲ ಹತ್ತಿರ ಡಾಕ್ಟರ್ ಬಂದು, ನೋಡಮ್ಮ ನಿನ್ನ ಗಂಡನಿಗೆ ಹೃದಯ ಸಿಕ್ಕಿದೆ, ಇನ್ನ ಒಂದು ಗಂಟೆಯಲ್ಲಿ ಆಪರೇಷನ್ ಆಪರೇಷನ್ ಸಕ್ಸೆಸ್ ಆಗುತ್ತದೆ. ಶ್ಯಾಮಲ ಅತ್ತೆ ಹತ್ತಿರ ಬಂದು, ಅತ್ತೆ ನನ್ನ ಗಂಡನನ್ನು ನೋಡಿಕೊಳ್ಳಿ, ಇವತ್ತು ರಕ್ಷಾಬಂಧನ, ನಾನು ಮನೆಗೆ ಹೋಗಿ ಅಣ್ಣನಿಗೆ ರಾಖಿ ಕಟ್ಟಿ ಇಲ್ಲಿ ನಡೆದ ಎಲ್ಲಾ ವಿಷಯ ತಿಳಿಸಿ ಆಸ್ಪತ್ರೆಗೆ ಕಟ್ಟಲು ಹಣ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಶ್ಯಾಮಲ ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಯಾರೂ ಇರುವುದಿಲ್ಲ. ಆಚೆ ಬರುತ್ತಾಳೆ. ಒಬ್ಬ ವ್ಯಕ್ತಿ ಮನೆ ಹತ್ತಿರ ಹೋಗುತ್ತಿರುತ್ತಾನೆ. ಆಗ ಶ್ಯಾಮಲ ಆ ವ್ಯಕ್ತಿಯನ್ನು ನೋಡಿ, ಅಣ್ಣ ನಮ್ಮಣ್ಣನನ್ನು ನಮ್ಮ ಅಪ್ಪನನ್ನು ನೋಡಿದೀಯಾ? ಮನೆಯಲ್ಲಿ ಯಾರೂ ಇಲ್ಲ. ಆಗ ಆ ವ್ಯಕ್ತಿ, ಏನಮ್ಮ ನಿನಗೆ ವಿಷಯ ಗೊತ್ತಿಲ್ವ? ಆಗ ಶ್ಯಾಮಲ, ಏನಣ್ಣ ಏನಾಯಿತು? ಆಗ ವ್ಯಕ್ತಿ, ನಿಮ್ಮ ಅಣ್ಣ ತೀರಿಹೋದರು, ಮಣ್ಣು ಮಾಡಲು ಎತ್ತಿಕೊಂಡು ಹೋಗಿದ್ದಾರೆ. ಆಗ ಶ್ಯಾಮಲ ಆಳ್ತಾ ಓಡುತ್ತಾಳೆ. ಅಣ್ಣನ ದೇಹದ ಹತ್ತಿರ ಬರುತ್ತಾಳೆ. ಅಣ್ಣನನ್ನು ತಬ್ಬಿಕೊಂಡು ಏನಾಯಿತಣ್ಣ ಎಂದು ಜೋರಾಗಿ ಆಳ್ತಾ, ಅಣ್ಣ ನಾನು ನಿನ್ನ ತಂಗಿ ಶ್ಯಾಮಲ ಬಂದಿದ್ದೀನಿ, ಎದೇಳಣ್ಣ. ಅಪ್ಪ ಅಣ್ಣನಿಗೆ ಏನಾಯಿತು ಅಣ್ಣ ಎಂದು ಜೋರಾಗಿ ಆಳ್ತಾಳೆ. ಇವತ್ತು ರಕ್ಷಾಬಂಧನ, ಅಣ್ಣ ನಿನಗೆ ರಾಖಿ ಕಟ್ಟಬೇಕು ಎಂದು ರಾಖಿ ಕಟ್ಟುತ್ತಾಳೆ. ಅಣ್ಣ ನಾನು ರಾಖಿ ಕಟ್ಟಿದಿನಿ, ನನಗೆ ಕೊಡಬೇಕಾದ ಅರಿಶಿನ ಕುಂಕುಮ ಬಲೆ ಸೀರೆ ಕೊಡಣ್ಣ. ಆಗ ಶ್ಯಾಮಲರವರ ಅಪ್ಪ ರಾಮಪ್ಪ ಅದನ್ನು ಕೊಟ್ಟಿದ್ದ ಮೇಲೆ ಹೀಗೆ ಮಲಗಿರೋದು ತಾಯಿ. ಆಗ ಶ್ಯಾಮಲ ಏನ ಹೇಳುತ್ತಿದೀಯಾ ಅಪ್ಪ? ಆಗ ರಾಮಪ್ಪ ಏನಾಯಿತು ಅಂದ್ರೆ? ರಾಮಪ್ಪ ಕತೆ ಹೇಳುತ್ತಾ ರಾಮಪ್ಪನ ಹತ್ತಿರ ರಾಜು ಬಂದು, ಅಪ್ಪ ನಾಳೆ ರಕ್ಷಾಬಂಧನ, ನಾಳೆ ತಂಗಿ ಬಂದೇ ಬರುತ್ತಾಳೆ, ಏನು ಉಡುಗೊರೆ ಕೊಡಲಿ ನಾನು? ಆಗ ರಾಜುವಿಗೆ ಒಂದು ಫೋನ್ ಬರುತ್ತದೆ. ರಾಜು ಅಲ್ಲೇ ಆಳ್ತಾ ಕುಳಿತು ಬಿಡುತ್ತಾನೆ. ಆಗ ರಾಮಪ್ಪ ಏನಾಯಿತಪ್ಪ, ಯಾಕೆ ಆಳ್ತಾ ಇದೀಯಾ, ಏನಾಯಿತು? ಆಗ ರಾಜು ಅಪ್ಪ ಬಾವನಿಗೆ ಆಕ್ಸಿಡೆಂಟ್ ಆಗಿದೆಂತೆ, ರವಿ ಫೋನ್ ಮಾಡಿದ್ದ, ಬಾವನ ಹೃದಯಕ್ಕೆ ಏಟು ಬಿದ್ದು ಹೃದಯ ಹಾಳಾಗಿದೆಯಂತೆ, ಹೃದಯ ಬದಲಾಯಿಸಬೇಕಂತೆ, ಇಲ್ಲಂದ್ರೆ ನಮ್ಮ ಬಾವ ನಮಗೆ ಇಲ್ಲಂತೆ ಅಪ್ಪ ಎಂದು ಹೇಳಿ ಜೋರಾಗಿ ಆಳುತ್ತಾನೆ. ಆಗ ರಾಮಪ್ಪ ಬೇಗ ಶ್ಯಾಮಲಗೆ ಫೋನ್ ಮಾಡು. ಆಗ ರಾಜು ಅಪ್ಪ ನಾನು ಎಲ್ಲಿ ನೊಂದುಕೊಳ್ಳುತ್ತೇನೆ ಅಂತ ನನಗೆ ಹೇಳಬಾರದು ಅಂತ ನಿರ್ಧಾರ ಮಾಡಿದ್ದಾಳೆ ಅಂತೆ ಅಪ್ಪ. ನಾನು ಅವಳನ್ನ ಏನು ಕೇಳುವುದಿಲ್ಲ, ನನಗೆ ಗೊತ್ತಾಗಿದೆ ಅಂತ ಗೊತ್ತಾದರೆ ಅವಳು ನೊಂದುಕೊಳ್ಳುತ್ತಾಳೆ. ಆಗ ರಾಮಪ್ಪ ಹೀಗ ಏನು ಮಾಡೋದು, ಈಗ ಆರ್ಜೆಂಟ್ ಆಗಿ ಹೃದಯ ಬೇಕಂದರೆ ಎಲ್ಲಿ ಹೋಗಿ ತರೋದು? ಆಗ ರಾಜು ಅಪ್ಪ ನಾಳೆ ರಕ್ಷಾಬಂಧನ, ನಾಳೆ ರಾಖಿ ಕಟ್ಟುವುದಕ್ಕೆ ಬರುತ್ತಾಳೆ, ಅವಳು ಅರಿಶಿಣ ಕುಂಕುಮ ಕೇಳಿದಳು ಅಲ್ವಾ, ಅದನ್ನೇ ಕೊಡುತ್ತೇನೆ ನಾನು ಎಂದು ಹೇಳಿ ರಾಜು ಅಲ್ಲಿಂದ ಹೊರಡುತ್ತಾನೆ. ರಾಮಪ್ಪ ಕತೆ ನಿಲ್ಲಿಸುತ್ತಾನೆ. ಆಗ ಶ್ಯಾಮಲ ಆಮೇಲೆ ಏನಾಯಿತಪ್ಪ? ಆಗ ರಾಮಪ್ಪ ನಿನ್ನ ಗಂಡ ಸತ್ತುಹೋದರೆ ನಿನಗೆ ಎಲ್ಲಿ ಅರಿಶಿಣ ಕುಂಕುಮ ಇರುವುದಿಲ್ಲ ಅಂದುಕೊಂಡು ಅವನ ಹೃದಯವನ್ನ ನಿನ್ನ ಗಂಡನಿಗೆ ಕೊಟ್ಟು ಬಿಟ್ಟಮ್ಮ.
ಆಗ ಶ್ಯಾಮಲ ಅಣ್ಣ ಒಂದು ಹೃದಯ ಎರಡು ದೇಹ ಅನ್ನುವುದು ಇದೇನಾ ಎಂದು ತಬ್ಬಿಕೊಳ್ಳುತ್ತಾಳೆ. ಅವಳು ಕೂಡ ಅಲ್ಲೇ ಸತ್ತು ಹೋಗುತ್ತಾಳೆ. ಶಿವ ಕತೆ ನಿಲ್ಲಿಸುತ್ತಾನೆ. ಆಗ ಲಕ್ಷ್ಮೀ ಇಲ್ಲ ಅವರು ಸಾಯಬಾರದು ಅಣ್ಣ, ಏನಾದರೂ ಮಾಡು ಅಣ್ಣ. ಆಗ ಶಿವ ವಿಧಿ ಅವರ ಆಯಸ್ಸು ಅಷ್ಟೇ ಬರೆದಿರುವುದು. ಲಕ್ಷ್ಮೀ. ಆಗ ಪಾರ್ವತಿ ಯಾವುದು ವಿಧಿ? ರಕ್ಷಾಬಂಧನ ದಿವಸ ಅಣ್ಣ ತಂಗಿಯನ್ನ ಸಾಯಿಸುವುದ ವಿಧಿ. ಇದೇನಾ ರಕ್ಷಾಬಂಧನ? ಇಲ್ಲ, ನಾನು ಅವರಿಗೆ ಮರುಜನ್ಮ ಕೊಡುತ್ತೇನೆ ಎಂದು ಪಾರ್ವತಿ ರಾಜು ಮತ್ತು ಶ್ಯಾಮಲ ಹತ್ತಿರ ಬರುತ್ತಾಳೆ. ಪಾರ್ವತಿ ರಾಮಪ್ಪ ಹತ್ತಿರ ಏನಾಯ ಒಳಗಡೆ ಮಕ್ಕಳು ಆಚೆ ಬರುವುದಕ್ಕೆ ಒದ್ದಾಡುತ್ತಿದೆ, ಕರೆದುಕೊಂಡು ಬನ್ನಿ ಇಲ್ಲಿಗೆ ಎಂದು ಹೇಳುತ್ತಾಳೆ. ಆಗ ಅಲ್ಲಿನ ಜನ ಶ್ಯಾಮಲ ದೇಹವನ್ನು ಒಂದು ಕಡೆ ಇಟ್ಟು ಸುತ್ತು ಬಟ್ಟಿ ಕಟ್ಟುತ್ತಾರೆ. ಪಾರ್ವತಿ ಮಾತೆ ಕೈಯಿಂದ ಶ್ಯಾಮಲ ಹೊಟ್ಟೆಯಲ್ಲಿ ಶ್ಯಾಮ ಮತ್ತು ರಾಜು ಮರುಜನ್ಮ ಪಡೆಯುತ್ತಾರೆ. ಪಾರ್ವತಿ ರಾಮಪ್ಪನ ಬಳಿ ಬಂದು ನೋಡಿ ಇವರಿಬ್ಬರು ಸತ್ತಿಲ್ಲ, ಮಕ್ಕಳ ರೂಪದಲ್ಲಿ ಮರುಜನ್ಮ ಪಡೆದಿದ್ದಾರೆ. ಇವರ ಇಬ್ಬರ ರಕ್ಷಾಬಂಧನ ಹಬ್ಬ ಮುಗಿದಿಲ್ಲ, ಮುಗಿಯೋದು ಇಲ್ಲ, ಈ ಮಕ್ಕಳ ಜೊತೆ ಬೆಳೆಯುತ್ತಾ ಮುಂದಿನ ಪೀಳಿಗೆಯು ಮುಂದೆ ಹೋಗುತ್ತದೆ ಎಂದು ಹೇಳಿ ಅಲ್ಲಿಂದ ಪಾರ್ವತಿ ದೇವಿ ಹೊರಡು. ಕತೆ ಮುಕ್ತಾಯ. ಎಲ್ಲಾ ಅಣ್ಣ ತಂಗಿಯರಿಗೆ ಮತ್ತು ಅಕ್ಕ ತಮ್ಮನಿಗೆ ಎಸ್ ಕೆ ಗೌಡ ಒಂದು ಸಾವಿರದ ಇನ್ನೂರ ಎಂಟು ಕಡೆಯಿಂದ ರಕ್ಷಾಬಂಧನದ ಶುಭಾಶಯಗಳು.